ಕುಮಾರಸ್ವಾಮಿಗೆ ಗೊತ್ತಿಲ್ಲ ಸಿ ಇದು ಸೋಶಿಯೋ ಎಕನಾಮಿಕ್ ಆ್ಯಂಡ್ ಎಜುಕೇಶನಲ್ ಸರ್ವೆ ಈಗ ನಾವು ಒಂದು ಪ್ರಾಜೆ ದರ್ ಇಸ್ ಇನ್ಇಕ್ವಾಲಿಟಿ ಇನ್ ದಿ ಸೊಸೈಟಿ ಅಲ್ವಾ ಹಾಂ ಈಕ್ವಾಲಿಟಿ ಮಾಡಬೇಕಾದ್ರೆ ಏನು ಮಾಡಬೇಕು ಹಾಂ ಅಂಕಿಅಂಶಗಳು ಬೇಕಲ್ವಾ ನಂಬರ್ ಒನ್ ನಂಬರ್ ಟು ಯಾವ ಜಾತಿನಲ್ಲಿ ಬಡತನ ಇದೆ ಯಾವ ಜಾತಿನಲ್ಲಿ ನಿರುದ್ಯೋಗ ಇದೆ ಯಾವ ಜಾತಿನಲ್ಲಿ ಅನಕ್ಷರತೆ ಇದೆ ಯಾವ ಜಾತಿನಲ್ಲಿ ಜಮೀನಿಲ್ಲ ಇವೆಲ್ಲ ಗೊತ್ತಾಗಬೇಕಲ್ಲ ಗೊತ್ತಾದ್ರೆ ತಾನೇ ಈಕ್ವಾಲಿಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನಂತ ಹೇಳಿರೋದು ಅಸಮಾನತೆ ತೋಲಕ್ಷಿ ಅಂತ ಅಸಮಾನತೆ ಹೋಗ್ಬೇಕಾದ್ರೆ ಅಸಮಾನತೆ ಹೋಗ್ಬೇಕಾದ್ರೆ ಈಕ್ವಾಲಿಟಿ ಬರಬೇಕಲ್ವ ಎಲ್ಲರೂ ಮುಖ್ಯವಾಹಿನಿ ಬರಬೇಕಲ್ವ ಸ್ವಲ್ಪ ಅನ್ಇಝಿನೆಸ್ ಇತ್ತಲ್ಲ ಅದಕ್ಕೋಸ್ಕರ ಚೆಕ್ಅಪ್ ಮಾಡಬೇಕು ಈ ವಿಲ್ ಬಿ ಡಿಸ್ಚಾರ್ಜ್ ಟುಮಾರೋ ಚೆನ್ನಾಗೇ ರೀ ನನ್ನ ಜೊತೆ ಮಾತಾಡೋದಲ್ಲ ಈಸ್ ಓಕೆ ನಾರ್ಮಲ್ ರುಟೀನ್ ಗೋಸ್ಕರ ಬಂದಿರೋದು ನಾರ್ಮಲ್ ಆಗಿದ್ದಾರೆ ರಾಜ್ಯದ ಜನತೆಗೆ ದಸರಾ ಮಹೋತ್ಸವದ ನಾಡಹಬ್ಬದ ಶುಭಾಶಯಗಳು ಇವತ್ತು ನಾನು ಈಗ ಹೊರಟಿದ್ದೀನಿ ಮೈಸೂರಿಗೆ ನಾಳೆ ಜಂಬೂ ಸವಾರಿ ಇದೆ ಲೈಟ್ ಪರೇಡ್ ಇದೆ ಅದೆರಡು ಮುಗಿಸ್ಕೊಂಡು ಬರ್ತೀನಿ ನಾನು ಫ್ಲಡ್ ನಿನ್ನೆ ಹೋಗಿದ್ದೆ ಸಿ ಏನಾಗಿದೆ ನೈಂಟಿ ಫೈವ್ ಪರ್ಸೆಂಟು ಫ್ಲಡ್ಡು ಇರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲೇ ಒಂಬತ್ತು ಜಿಲ್ಲೆಗಳಲ್ಲಿ ಫ್ಲಡ್ ಜಾಸ್ತಿ ಆಗಿದೆ ಸೊ ಅದು ನೈಂಟಿ ಫೈವ್ ಪರ್ಸೆಂಟು ಉತ್ತರ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಕಡಿಮೆ ಇದೆ ಅಲ್ಲ ಐ ಮೀನ್ ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ಇದೆ ಅಲ್ಲಿ ಮಾತ್ರ ಜಾಸ್ತಿ ಇದೆ ಬೆಳಗಾಂ ಬಿಜಾಪುರ ಬಾಗಲಕೋಟೆ ಕಲ್ಬುರ್ಗಿ ಬೀದರ್ ಯಾದಗಿರಿ ಹುಬ್ಳಿ ಧಾರವಾಡ ಗದಗ ಈ ಜಿಲ್ಲೆಗಳಲ್ಲಿ ಜಾಸ್ತಿ ಕುಮಾರಸ್ವಾಮಿ ನಿಮ್ಮೊಂದು ಸಲಹೆ ಕೊಟ್ಟಿದ್ದಾರೆ ಸರ್ ದರ್ಶನ ಮಾಡ್ಕೋಬೇಡಿ ಕೇಂದ್ರ ಸರ್ಕಾರದ ಬಗ್ಗೆ ಅಗತ್ಯವಾದ ಪ್ರಸ್ತಾವನೆ ಕೊಡಿ ಪರಿಹಾರ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ ನೋಡಪ್ಪ ಕುಮಾರಸ್ವಾಮಿ ಅವರು ಅದು ಹೇಳಿರ್ತಕ್ಕಂಥದನ್ನು ಸ್ವಾಗತ ಮಾಡ್ತೀನಿ ಬಟ್ ಕೇಂದ್ರ ಸರ್ಕಾರ ಹಿಂದೆ ಬರಗಾಲ ಬಂದಿತ್ತಲ್ಲ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಗ ನಾವು ಸುಪ್ರೀಂ ಕೋರ್ಟ್ಗೂ ತಗೋಬೇಕಾಗ್ ಬಂತು ಪರಿಹಾರನ ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟಿ ಸುಪ್ರೀಂ ಕೋರ್ಟ್ನವ್ರು ಆರ್ಡರ್ಸ್ ಮೇಲೆ ಪರಿಹಾರ ಸಿಕ್ಕ ಕೇಂದ್ರ ಸರ್ಕಾರ ಈಗ ಕೊಡಿಸ್ಕೊಡ್ತಾರೆ ನಮ್ಮ ಇವರು ಇದ್ದಾರಲ್ಲ ಯಾರು ಕುಮಾರಸ್ವಾಮಿ ಇದ್ದಾರಲ್ಲ ಕೊಡ್ಸ್ಕೊಡ್ಲಿ ಮೆಮ್ರಾಂಡ್ ಕೊಡ್ತೀವಿ ಅಂತ ಪ್ಪ ಕುಮಾರಸ್ವಾಮ ಗೊತ್ತಿಲ್ಲ ಇದು ಸೋಶಿಯೋ ಎಕನಾಮಿಕ್ ಅಂಡ್ ಎಜುಕೇಶನಲ್ ಸರ್ವೆ ಈಗ ನಾವು ಒಂದು ಪ್ರಾದ ದರ್ ಇಸ್ ಇನ್ಇಕ್ವಾಲಿಟಿ ಇನ್ ದಿ ಸೊಸೈಟಿ ಅಲ್ವಾ ಈಕ್ವಾಲಿಟಿ ಮಾಡಬೇಕಾದ್ರೆ ಏನು ಮಾಡಬೇಕು ಅಂಕಿಅಂಶಗಳು ಬೇಕಲ್ವಾ ನಂಬರ್ ಒನ್ ನಂಬರ್ ಟು ಯಾವ ಜಾತಿನಲ್ಲಿ ಬಡತನ ಇದೆ ಯಾವ ಜಾತಿನಲ್ಲಿ ನಿರುದ್ಯೋಗ ಇದೆ ಯಾವ ಜಾತಿನಲ್ಲಿ ಅನಕ್ಷರತೆ ಇದೆ ಯಾವ ಜಾತಿನಲ್ಲಿ ಜಮೀನಿಲ್ಲ ಇವೆಲ್ಲ ಗೊತ್ತಾಗಬೇಕಲ್ಲ ಗೊತ್ತಾದರೆ ತಾನೇ ಈಕ್ವಾಲಿಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಂತ ಹೇಳಿರೋದು ಅಸಮಾನತೆ ತೋಲಕ್ಷಿ ಅಂತ ಅಸಮಾನತೆ ಹೋಗ್ಬೇಕಾದ್ರೆ ಅಸಮಾನತೆ ಹೋಗ್ಬೇಕಾದ್ರೆ ಈಕ್ವಾಲಿಟಿ ಬರಬೇಕಲ್ವಾ ಎಲ್ಲರೂ ಮುಖ್ಯವಾಗಿ ಬರಬೇಕಲ್ವಾ ಹಾಂ ಹಿಂಗೆ ಸೊಸೈಟಿ ಮುಂದುವರಿಸ್ಬೇಕಾ ಸಿ ಬಿ ಜೆ ಪಿಯವರು ಅವರು ಅಸಮಾನತೆ ಹಿಂಗೆ ಇರಬೇಕು ಸಮಾಜದಲ್ಲಿ ಈಕ್ವಾಲಿಟಿ ಬರಲೇಬಾರದು ಇದನ್ನು ಬಯಸೋದು ಯಾವಾಗಲೂ ಬಿಕಾಸ್ ದೇ ವಾಂಟೆಡ್ ಒನ್ ಕಮ್ಯುನಿಟಿ ಸುಪ್ರೀಮಿಸಿ ಇರಬೇಕು ಅದನ್ನು ಬಿಟ್ಟು ಬೇರೆ ಏನು ಯೋಚನೆ ಮಾಡಲ್ಲ ಅವರು ಮಾಡ್ತಾ ಇದಾರೆ ಈಗ ಜಾತಿ ಗಣತಿ ಅವರು ಕೇಂದ್ರ ಸರ್ಕಾರದವ್ರು ಮಾಡ್ತಾರಲ್ಲ ಯಾಕೆ ಮಾಡ್ತಾ ಇದ್ರು ನಮ್ಮ ಒತ್ತಾಯದ ಮೇಲೆ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಅವರು ಒತ್ತಾಯದ ಮೇಲೆ ಮಾಡ್ತಾ ಇರೋದು